ಹರೇ ಕೃಷ್ಣ. ಬ್ರಹ್ಮಸೂತ್ರ ಭಾಷ್ಯ ಅಧ್ಯಾಯ 1, ಸಮನ್ವಯಾಧ್ಯಾಯದ ಎರಡನೆಯ ಪಾದ, ಅನ್ಯತ್ರ ಪ್ರಸಿದ್ಧ ಲಿಂಗಪಾದ. ಈ ಎರಡನೆಯ ಪಾದದಲ್ಲಿ ಒಟ್ಟು 7 ಅಧಿಕರಣಗಳಿವೆ ಹಾಗೂ 32 ಸೂತ್ರಗಳಿವೆ. ಇವನ್ನು ನಾವು ಈಗ ಅಧ್ಯಯನವನ್ನು ಮಾಡಿದ್ದೇವೆ. ಈಗ ನಾವು ಏನಂದರೆ ಎರಡನೇ ಪಾದದ ಪ್ರತಿಯೊಂದು ಅಧಿಕರಣದ ಸಾರವನ್ನು ಸಂಗ್ರಹ ಮಾಡೋಣ. ಸುಮ್ಮನೆ ನಮಗೆ ಒಂದು ಐಡಿಯಾ ಬರಲಿ ಅಂತ ಜಸ್ಟ್ ಒಂದು ಟಿಪ್ಪಣಿ ಬರೀ ಅಂದರೆ ನಾಳೆ ಸಾರ ಟಿಪ್ಪಣಿ ಏನಪ್ಪ ಅದು ಅಧಿಕರಣಗಳು. ಹಾಗೆಯೇ ಪ್ರತಿಯೊಂದು ಅಧಿಕರಣಕ್ಕೂ ಅನ್ವಯವಾಗುವ ದಾಸವಾಣಿಯ ಸಂಗ್ರಹ ಮಾಡೋಣ. ನಮ್ಮದು Haridasa Sahitya Vidyalaya ಇದ್ದ ಪ್ರಯುಕ್ತ ನಾವೆಲ್ಲ ದಾಸ ಸಾಹಿತ್ಯದ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನು ಮಾಡುವ ಪ್ರಯುಕ್ತ ಇದರಲ್ಲಿ ದಾಸವಾಣಿಗಳು ಅದಕ್ಕೆ ಅನ್ವಯ ಆಗ್ತಕ್ಕಂಥ ದಾಸವಾಣಿಗಳನ್ನು ಕೂಡ ಸಂಗ್ರಹ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಲಿಂಗೈ ಸರ್ವೈಯುತ ಸಹಿ ಎಂಬಲ್ಲಿ ತಿಳಿಸಿದಂತೆ ಲಿಂಗಾತ್ಮಕ ಅನ್ಯತ್ರ ಪ್ರಸಿದ್ಧ ಶಬ್ದ ಸಮನ್ವಯವು ದ್ವಿತೀಯ ಪಾದದ ವಿಷಯವಾಗಿರುತ್ತದೆ. ನಾವು ಇದನ್ನು ಈಗಾಗಲೇ ಡೀಟೇಲಾಗಿ ಅಧ್ಯಯನವನ್ನು ಮಾಡಿದ್ದೇವೆ. ಸರ್ವ ಪ್ರಾಣಿಗಳ ಹೃದಯದಲ್ಲಿ ಇರುವುದು ಎಲ್ಲ ಪರಮಾತ್ಮಂದದು ಗುಣಧರ್ಮಗಳು. ಸರ್ವತ್ರ ವ್ಯಾಪ್ತಿತ್ವ, ಎಲ್ಲ ಕಡೆ ವ್ಯಾಪ್ತಿತ್ವ, ಸಮ ಸಮ ಎಲ್ಲವನ್ನು ಸಂಹಾರ ಮಾಡ್ತಾರೆ. ಜಗತ್ತನ್ನೇ ಪ್ರಳಯ ಮಾಡಿಬಿಡ್ತಾನೆ ಪರಮಾತ್ಮ. ವಿಶೇಷವಾಗಿ ವಾದಿರಾಜರ ವೈಕುಂಠ ವರ್ಣನೆ ನೋಡಿದೀವಲ್ಲ, 4 ಸಂಧಿ ಇದೆ. ಜೀವರ ಕರ್ಮ ಫಲ ಸ್ವೀಕಾರ ನೋಡ್ರಿ, ಕರ್ಮ ಸಮರ್ಪಣೆ, ಅವೆಲ್ಲ ಕರ್ಮದ ವಿಚಾರ. ಎಲ್ಲರ ಅಂತಸ್ಥನಾಗಿ ನಿಯಮನ ಮಾಡುವನು, ಎಲ್ಲರ ಹೃದಯದಲ್ಲಿದ್ದು ನಿಯಮನ ಮಾಡ್ತಕ್ಕಂಥ ಪರಮಾತ್ಮ. ಕಣ್ಣು ಹಾಗೂ ಮನಸ್ಸು ಮುಂತಾದವುಗಳಿಂದ ಸಂಪೂರ್ಣವಾಗಿ ತಿಳಿಯಲು ಅಶಕ್ಯನೋ. ಅಂದರೆ ನಮ್ಮ ಕಣ್ಣಿಂದ ನೋಡ್ಲಿಕ್ಕೆ ಪೂರ್ತಿ ನೋಡ್ಲಿಕ್ಕೆ ಆಗೋದಿಲ್ಲ. ಎಕ್ಸಾಂಪಲ್ ನೋಡ್ರಿ, ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ತನ್ನ ವಿಶ್ವರೂಪ ತೋರಿಸಬೇಕಾದ್ರೆ ದಿವ್ಯ ಚಕ್ಷುಸ್ಸನ್ನು ಕೊಡಬೇಕಾಯ್ತು. ಆವಾಗ ಮಾತ್ರ ಏನಾಗ್ತದೆ, ತನ್ನ ಒಂದು ಯೋಗ್ಯತೆಗೆ ಅನುಸಾರವಾಗಿ ಪರಮಾತ್ಮನ ವಿಶ್ವರೂಪ ದರ್ಶನ ಮಾಡಿದವನು. ಸಾಮಾನ್ಯವಾದ ಕಣ್ಣಿನಿಂದ ಆಗೋದಿಲ್ಲ. ಮನಸ್ಸು ಇಂಥವುಗಳನ್ನು ಸಂಪೂರ್ಣವಾಗಿ ತಿಳಿಯಲು ಅಶಕ್ಯ, ಅದೃಶ್ಯತ್ವಾದಿ ಗುಣಗಳುಳ್ಳವನು. ಹೀಗೆ ಅನ್ಯ ವಸ್ತುಗಳಲ್ಲಿ ಪ್ರಸಿದ್ಧವಾದ ಎಲ್ಲ ಲಿಂಗಗಳಿಂದಲೂ ಅಂದರೆ ನಾಮಗಳಿಂದಲೂ ಪ್ರಸಿದ್ಧನಾಗಿರುತ್ತಾನೆ ಪರಮಾತ್ಮ. ಇದನ್ನೇ ನಾವು ಏನು ಮಾಡಿದ್ವಿ, ತಿಳ್ಕೊಂಡ್ವಿ. ನಾಮಾತ್ಮಕ ಅಂದರೆ ಏನು? ಸಾಕ್ಷಾತ್ ಧರ್ಮಿವಾಚಕ ಶಬ್ದಗಳು ನಾಮಾತ್ಮಕ ಶಬ್ದಗಳು. ಅವು ರೂಢಿಯಿಂದಲೇ ಆ ವಸ್ತುವಿನಲ್ಲಿ ಪ್ರಸಿದ್ಧವಾಗಿರುತ್ತೆ. ಲಿಂಗಾತ್ಮಕ ಅಂದರೆ ಏನಪ್ಪ ಅಂದರೆ, ಒಂದು ವಸ್ತು ಧರ್ಮದ ಮೂಲಕ ಆ ಧರ್ಮವುಳ್ಳ ವಸ್ತುವಿನ ಅನುಮಿತಿಯನ್ನು ಹುಟ್ಟಿಸಿ ತಿಳಿಸಿಕೊಡುವ ಶಬ್ದಗಳು. ಧರ್ಮದ್ವಾರ ಧರ್ಮಿವಾಚಕ ಶಬ್ದಗಳು ಲಿಂಗಾತ್ಮಕಗಳು. ಈ ಡೆಫಿನೇಷನ್ ಇರೋದ್ರಿಂದ ಸ್ವಲ್ಪ ಕಷ್ಟ, ಹಾಗೆ ಅದೇನಿದೆ ಅಂತ ತಿಳ್ಕೊಳ್ಳೋಣ ಅಷ್ಟೇ.
ಸರ್ವತ್ರ ಪ್ರಸಿದ್ಧಾಧಿಕರಣ ಮೊದಲೇ ನೋಡ್ರಿ. ಆದಿತ್ಯ ಜೀವರುಗಳು ಸರ್ವಗತರಲ್ಲ, ಆದಿತ್ಯ ಕೂಡ ಸರ್ವಗತನಲ್ಲ, ಜೀವರುಗಳು ಸರ್ವಗತರಲ್ಲ. ಆಯಾ ಶ್ರುತಿ ಪ್ರಕರಣ ವಿಶೇಷಗಳಲ್ಲಿ ಉಕ್ತವಾದ ವ್ಯಾಪ್ತತ್ವ, ಬ್ರಹ್ಮ ಶಬ್ದಾರ್ಥತ್ವ, ಅಶರೀರತ್ವ, ಅಶ್ರುತತ್ವ ಇವೇ ಮುಂತಾದ ಧರ್ಮಗಳು ವಿಷ್ಣುವನ್ನು ಬಿಟ್ಟು ಬೇರೆಯವರಲ್ಲಿ ಇಲ್ಲವಾದುದರಿಂದ ವಿಷ್ಣುವೇ ಸರ್ವಗತನಾಗಿದ್ದಾನೆ. ಈ ಅಧಿಕರಣದಲ್ಲಿ ಸರ್ವಗತ ಎಂಬ ಲಿಂಗಾತ್ಮಕವಾದ ಅನ್ಯತ್ರ ಪ್ರಸಿದ್ಧ ಶಬ್ದವನ್ನು ವಿಷ್ಣುವಿನಲ್ಲಿ ಸಮನ್ವಯ ಮಾಡುತ್ತಾರೆ. ಸರ್ವಗತ ಅಂತಕ್ಕಂಥ ಲಿಂಗಾತ ಅನ್ಯತ್ರ ಪ್ರಸಿದ್ಧ ಶಬ್ದವನ್ನು ಏನು ಮಾಡ್ತಾರೆ, ಅದೇನೇ ಇದೆ ಅದೆಲ್ಲ ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಅಂತ ಸರ್ವತ್ರ ಪ್ರಸಿದ್ಧಾಧಿಕರಣ ಸರ್ವಗತತ್ವಾಧಿಕರಣದಲ್ಲಿ ಸಮನ್ವಯ ಮಾಡ್ತಾರೆ. ಸರ್ವಗಹ ಅಂಥೇಳಿ ಅಣುಭಾಷೆಯಲ್ಲಿ ಹೇಳಲಾಗಿದೆ. ಗೋಪಾಲದಾಸರು ಹೇಳ್ತಾ ಇದ್ದಾರೆ, ಮುಖ್ಯ ಕಾರಣ ವಿಷ್ಣುವೇ ಸ್ವತಂತ್ರ, ಸಖ್ಯರ ಪೋಷ ಶ್ರೀ ಅಜಭವಾದಿಗಳ ರಸ, ಧ್ವನಿಯ ವರ್ಣೋದಯ ಶಬ್ದವಾಚ್ಯನು ನೀನೇ, ಗುಣದೇಶ ಕಾಲ ಕರ್ಮಗಳು ನೀನೇ, ತನುಕರಣ ವಿಷಯ ಮನ ಜೀವಸ್ವಾಮಿಯೂ ನೀನೇ, ಅಣುಮಹಜ್ಜಗದ ಬಹಿರಂತರಾತ್ಮಕನೇ. ಅಣುವಿನಲ್ಲಿಯೂ ನೀನು ಇದ್ದಿದಿ, ದೊಡ್ಡ ಜಗತ್ತಿನಲ್ಲಿ ಅಣಿವರ್ಣಿಯಾನ್ ಮಹತ್ವ ಮಹಿಯಾನ್ ಇದ್ದಿದಿ ಅಂತ ಹೇಳಿ ಗೋಪಾಲದಾಸರು ಹೇಳಿದ್ದಾರೆ. ಅತೃತ್ವಾಧಿಕರಣ. ಪ್ರಳಯ ಕಾಲದಲ್ಲಿ ಸರ್ವ ಚೇತನಾಚೇತನಾತ್ಮಕವಾದ ಅನಾದಿನಿತ್ಯ ಪದಾರ್ಥಗಳನ್ನು ತನ್ನ ಉದರದಲ್ಲಿ ಧರಿಸಿದವನಾಗಿ ಸರ್ವಭಕ್ಷಕನೆಂಬ ಅರ್ಥವುಳ್ಳ ಅತೃತ್ವ ಧರ್ಮವನ್ನು ವಿಷ್ಣುವಿನಲ್ಲಿಯೇ ಸಮನ್ವಯ ಮಾಡಲಾಗಿದೆ. ಬೃಹದಾರಣ್ಯಕ ಸ್ತುತಿಯಲ್ಲಿ ದೇವಮಾತೆ ಅದಿತಿಗೆ ಅದನ್ನು ಹೇಳಿದರು. ಸರ್ವಭಕ್ಷಕತೆ ಕಶ್ಯಪರ ಪತ್ನಿಗೆ ಹೇಳಿದ ಸರ್ವಭಕ್ಷತೆಯು ಕೇವಲ ವಿಷ್ಣುವಿಗೆ ಮಾತ್ರ ಅನ್ವಯಿಸುತ್ತದೆ. ಜಗತ್ಭಕ್ಷಕನಲ್ಲಿ ಇರಬೇಕಾದ ಯಾವ ಧರ್ಮವೂ ಅದಿತಿಯಲ್ಲಿ ಸಲ್ಲುವುದಿಲ್ಲವಾದ್ದರಿಂದ ಅದು ವಿಷ್ಣುವಿಗೆ ಸಲ್ಲತಕ್ಕದ್ದು. ಅದಿತಿ ಅಂತ ಹೇಳಿ ಹೆಸರು ವಿಷ್ಣುವಿಗೆ ಇದೆ, ದೇವಮಾತೆಗೆ ಅಲ್ಲ ಅತ್ತ ಅಣುಭಾಷ್ಯದಲ್ಲಿ ಹೇಳಿದ್ದಾರೆ. ಪುರಂದರದಾಸರು ಹೇಳ್ತಾರೆ, ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ಈ ಪರಿ ಮಹಿಮೆಯ ತಿಳಿಯೋದೇ ಆನಂದ, ಗೋವಿಂದ ನಿನ್ನಾನಂದ, ಸಾಧನ ಸಕಲವು ಎಲ್ಲ ನಿನ್ನಿಂದ. ಈ ಪುರಂದರದಾಸರ ಪದ್ಯವನ್ನು ಭೋಜನ ಸಮಯದಲ್ಲಿ ಹೇಳ್ತಕ್ಕಂಥದ್ದು ಬಹಳ ಜನರು ಪರಿಪಾಠವನ್ನು ಇಟ್ಟುಕೊಂಡಿದ್ದಾರೆ. ವಿಶೇಷವಾದ ಕೃತಿ ಇದು. ಗುಹಾಧಿಕರಣ. ಹೃದಯ ಗುಹಾ ಪರಿಷತ್ವಲಿಂಗವು ವಿಷ್ಣುವಿನಲ್ಲಿ ಮಾತ್ರ ಕೂಡುವುದು. ಹೃದಯ ಗುಹಾದಲ್ಲಿ ಅವನೇ ಇರತಕ್ಕಂಥವನು. ಹೃದಯ ಗುಹೆಯಲ್ಲಿ ಪರಮಾತ್ಮನೇನಿದ್ದಾನೆ, ಅವನು ನಮಗೆ ಬಿಂಬನಾಗಿ ಇದ್ದಾನೆ. ಜೀವರು ಪ್ರತಿಬಿಂಬ. ಜೀವನು ಪರಮಾತ್ಮನಿಂದ ಅತ್ಯಂತ ಭಿನ್ನನು ಮತ್ತು ಪರಾಧೀನನು ಆಗಿದ್ದರಿಂದ ಗುಹಾಧಿಕರಣ ಹೃದಯ ಗುಹಾ ಪರಿಷತ್ವಲಿಂಗವು ಜೀವಿಗಳಿಗೆ ಸಾಧ್ಯವಿಲ್ಲ. ಅದು ಅತ್ತ ಅಣುಭಾಷೆ, ಅದು ಪರಮಾತ್ಮನಿಗೆ ಮಾತ್ರ.
ಪ್ರತಿಯೊಬ್ಬರ ಹೃದಯ ಗುಹೆಯಲ್ಲಿ ಪರಮಾತ್ಮ ಇದ್ದಾನೆ, ಪ್ರತಿಯೊಬ್ಬರಿಗೂ ಬಿಂಬರೂಪದಿಂದ ಇದ್ದಾನೆ. ಪ್ರತಿಬಿಂಬರು ಜೀವಿಗಳು, ಜೀವಿಗಳು ಅನಂತ ಇದ್ದಾವೆ. ವಿಜಯದಾಸರು ಹೇಳ್ತಾರೆ, ಬಾಬಾ ಭಕುತರ ಹೃದಯ ಮಂದಿರ, ಬಾಬಾ ಜಗದೋದ್ಧಾರ. ಒಳ್ಳೆ ಹಾಡದು. ಜಗನ್ನಾಥ ದಾಸರು ಹೇಳ್ತಾರೆ, ಜನರೊಳಗೆ ನೀನಿದ್ದು ಜನುಮ ಜನುಮಗಳಲ್ಲಿ ಗುಣ ಕಾಲ ಕ್ರಿಯಾ ಸ್ವಭಾವಗಳನುಸರಿಸಿ ಪುಣ್ಯ ಪಾಪವ ಮಾಡಿಸುವ ಕರುಣಾಲು ಸ್ವಾಮಿ, ನಿನ್ನ ಸಂಕಲ್ಪಾನುಸಾರ ಮಾಡೋ ಪರಮಾತ್ಮ. ನಿಂದೇನು ಸಂಕಲ್ಪ ಅದಲ್ಲ, ಅದೇ ಫೈನಲ್ಲು, ಅದೇ ಆಗೋದು, ಅದನ್ನೇ ನಿನ್ನ ಸಂಕಲ್ಪ ಅನುಸಾರ ಮಾಡಪ್ಪ, ನಾನು ನಿನ್ನವ ಅಂತ ಜಗನ್ನಾಥ ದಾಸರು ಹೇಳ್ತಾರೆ. ಅಂತರಾಧಿಕರಣ, ಅಕ್ಷಂತಸ್ಥನಾದ ಕಣ್ಣಿನ ಅಂತರ್ಗತನಾಗಿರುವ ಆತ್ಮನು ವಿಷ್ಣುವೇ ಹೊರತು ಅಗ್ನಿ ಆದಿತ್ಯರಲ್ಲ. ಕಣ್ಣಿನ ಅಲ್ಲಿ ಅಂತಸ್ಥನಾಗಿರ್ತಕ್ಕಂಥ ಆತ್ಮ ವಿಷ್ಣುವನೇ, ಪರಮಾತ್ಮನೇ, ಅವನೇ ಪರಬ್ರಹ್ಮನೇ ಆಗಿದ್ದಾನೆ. ಆಗಲಿ ಅಗ್ನಿ ಆದಿತ್ಯ ಸೂರ್ಯ ಚಂದ್ರ ಯಾರೂ ಅಲ್ಲ, ವಿಷ್ಣುವೇ ಮುಖ್ಯಲಿಂಗನು ಇಲ್ಲಿ ನಿಯಂತ ಅಂತ ಅಣುಭಾಷ್ಯದಲ್ಲಿ ಹೇಳಿದ್ದಾರೆ. ಜಗನ್ನಾಥದಾಸರು ಅನಲಾಂಗರದೊಳಿಪ್ಪೋ ಪಾದಿಲಿ ಅನಿರುದ್ಧರು ಚೇತನರೊಳಗೆ ಕ್ಷಣ ಬಿಟ್ಟಾಗಲದೆ ಏಕೋ ನಾರಾಯಣ ಶ್ರುತಿ ಪ್ರತಿಪಾದ್ಯನು ಇಹನೆಂಬುದೇ ಫಲವಿದು ಬಾಳ್ದುದಕ್ಕೆ ವಿಶೇಷವಾದ ಕೃತಿ ಫಲವಿದು ಬಾಳ್ದುದಕ್ಕೆ ಕೃತಿಯಲ್ಲಿ ಇದನ್ನು ಶ್ರೀ ಜಗನ್ನಾಥದಾಸರು ಹೇಳಿದ್ದಾರೆ. ಕಾರಣ ಕಾರ್ಯಾಂತರ್ಗತ ಅಂಶವ ತಾರಾವೇಶ ವಿಹಿತ ಸಹಜ ಪ್ರೇರಕ ಪ್ರೇರಾರ್ಹ್ವಯ ಸರ್ವತ್ರ ಓಕಾರವಿಲ್ಲದೆ ತೋರುವನೆಂಬುದೇ ಫಲವಿದು ಬಾಳ್ದುದಕ್ಕೆ. ಅಂತರ್ಯಾಮಿ ಅಧಿಕರಣ. ಭೂಮ್ಯಾದಿಗಳಲ್ಲಿ ಅಂತರ್ಯಾಮಿಯು ವಿಷ್ಣುವೇ ಎಂದು ಪ್ರಮಾಣಿಸುತ್ತಾರೆ. ಪ್ರಕೃತಿ ಹಾಗೂ ಜೀವರಲ್ಲಿ ಅಂತಹ ಸಾಮರ್ಥ್ಯವು ಕೂಡಲಾರದು. ಪ್ರಕೃತಿ ಕೂಡ ಭೂಮಿಯ ಅಂತರ್ಗತ ಇಲ್ಲ. ಅವೆಲ್ಲ ನಾಮಗಳು ಲಿಂಗಗಳು ಪರಮಾತ್ಮನಿಗೆ ಅಂತ ಈ ಅಂತರ್ಯಾಮಿ ಅಧಿಕರಣದಲ್ಲಿ ಹೇಳ್ತಾರೆ. ನಿಯಂತಾಚ ಅಣುಭಾಷ್ಯ. ಗೋಪಾಲದಾಸರು ಹೇಳ್ತಾರೆ, ತಿಳಿವೆಂಬುವ ನೀನೇ, ತಿಳಿದು ತಿಳಿಸುವ ನೀನೇ, ತಿಳಿದ ವಸ್ತುವು ನೀನೇ, ತೀರ್ಥಪದನೇ, ತಿಳಿದುದಕ್ಕೆ ಫಲ ನೀನೇ, ತಿಳಿಯಗೊಡದವ ನೀನೇ, ತಿಳಿವ ಸ್ವತಂತ್ರ ನಿನ್ನದು ತಿಳಿಸೋ ಸರ್ವೇಶ, ಎಲ್ಲ ನೀನೇ ಅಂತ ಹೇಳ್ತಾರೆ. ಅದೃಶ್ಯತ್ವಾಧಿಕರಣ. ಅದೃಶ್ಯತ್ವಾದಿ ಧರ್ಮಗಳು ವಿಷ್ಣುವಿನಲ್ಲೇ ಕೂಡುತ್ತವೆ. ಲಕ್ಷ್ಮೀದೇವಿ ಬ್ರಹ್ಮರುದ್ರಾದಿಗಳಲ್ಲಿ ಕೂಡುವುದಿಲ್ಲ. ಸ್ವಲ್ಪ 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 ಅಷ್ಟೇ ಇರ್ತಾವಾಗಲೇ ಪೂರ್ಣ ಅದು ಏನಪ್ಪ ಅಂದರೆ ಕೂಡುವುದು ಪರಮಾತ್ಮನಲ್ಲೇ, ಪರಬ್ರಹ್ಮನಲ್ಲಿ. ಪರವಿದ್ಯಾ ವಿಷಯತ್ವವು ವಿಷ್ಣುವಿನಲ್ಲಿ ಮಾತ್ರ ಕೂಡುವುದು, ಇತರರಲ್ಲಿ ಸರ್ವಥಾ ಕೂಡುವುದಿಲ್ಲ. ದೃಶ್ಯತ್ವಾದ್ಯುಜಿತ ಸದಾ ಅನುಭಾಷ. ಜಗನ್ನಾಥದಾಸರ ಹರಿಕಥಾಂಸಾರದಲ್ಲಿ ಹೇಳ್ತಾರೆ, ಪರಿಮಳವು ಸುಮನದೊಳಗಲನು ಅರಣಿಯೊಳಗಿಪ್ಪಂತೆ ದಾಮೋದರನು ಬ್ರಹ್ಮಾದಿಗಳ ಮನದಲ್ಲಿ ತೋರಿ ತೋರದಿಲ್ಲ ಇರುತಿಹ ಜಗನ್ನಾಥ ವಿಠಲನ ಕರುಣ ಪಡೆದ ಮುಮುಕ್ಷ ಜೀವರು ಪರಮ ಭಾಗವತರನ್ನು ಕೊಂಡಾಡುವುದು ಪ್ರತಿದಿನ. ಪರಮಾತ್ಮ ಅವನೇ ಏನಪ್ಪ ಅಂದ್ರೆ ಅದೃಶ್ಯದಿಂದ ಎಲ್ಲ ಕಡೆ ಅಂತರ್ಯಾಮಿಯಾಗಿ ಇದ್ದಾನೆ. ಹೇಗಿದ್ದಾನೆ ಅಂತಂದರೆ ಹೂವಿನಲ್ಲಿ ಪರಿಮಳ ಇದ್ದಂಗೆ, ಕಟ್ಟಿಗೆಯಲ್ಲಿ ಕಾಷ್ಟದಲ್ಲಿ ಅಗ್ನಿ ಇದ್ದಂಗೆ ಇದ್ದಾನೆ. ವೈಶ್ವಾನರಾಧಿಕರಣ ಕೊನೆಯ ಅಧಿಕರಣ. ವೈಶ್ವಾನರನು ವಿಷ್ಣುವೇ, ಅನ್ಯರಲ್ಲ. ಭೂತಾಗ್ನಿ ಭೂತಾಭಿಮಾನಿ ದೇವತೆಗಳು ವೈಶ್ವಾನರಲ್ಲ. ವೈಶ್ವಾನರ ಶಬ್ದವು ಅಗ್ನಿಸೂಚಕವಾಗಿದ್ದರೂ ಅದು ವಿಷ್ಣುವೇ, ಪರಬ್ರಹ್ಮನಾದ ವಿಷ್ಣುವೇ. ಪಾಚಕತ್ವ, ಅತೃಣತ್ವ, ಮಹತ್ವಾದಿ ಅನೇಕ ಲಿಂಗಗಳು ವೈಶ್ವಾನರ ನಾಮಕನಾದ ವಿಷ್ಣುವಿಗೆ ಅನ್ವಯವಾಗುತ್ತದೆ. ವಿಶ್ವಜೀವಾಂತರತ್ವದಿ ಲಿಂಗೇ ಸರ್ವಯತ ಸಹಿ. ಸಾವಧಾನದಿ ತಂತ್ರಸಾರೋಕ್ತ ವಿಧಿಯಿಂದ ದೇವಪೂಜೆಯ ಮಾಡಿ ದೇವೇಶಗೆ ನೈವೇದ್ಯಗಳನ್ನಿತ್ತು ನಿತ್ಯತೃಪ್ತಗೆ ವೈಶ್ವದೇವ ಬಲಿಹರಣ ಅತಿಥಿ ಪೂಜೆ ಮಾಡುತ್ತಾ ದಿನಗಳನ್ನು ಕಳೆಯುವ ಜನರೇ ಸುಜನರು ಅಂತ ಶ್ರೀ ವಾದಿರಾಜರು ಹೇಳ್ತಾರೆ. ವೈಶ್ವಾನರ ಅಧಿಕರಣ ಅಂತರ್ಗತ ವಿಷ್ಣು ವೈಶ್ವಾನರು ವಿಷ್ಣುವೇ ಮತ್ತೆ ಬೇರೆ ಯಾರಲ್ಲ. ಇಲ್ಲಿಗೆ ಏನಂದರೆ ಇದು ಎರಡನೆಯ ಪಾದದ ಏನೇನು ಒಂದೊಂದು ಅಧಿಕರಣಗಳ ಒಂದು ಸಂಕ್ಷಿಪ್ತ ಸಾರ ಮತ್ತು ಆಯಾ ಅಧಿಕರಣಗಳ ವಿಷಯವನ್ನು ಹೇಳ್ತಕ್ಕಂಥ ದಾಸವಾಣಿಗಳ ಸಮೀಪದ ವಿಚಾರಗಳನ್ನು ಹೇಳ್ತಕ್ಕಂಥ ದಾಸವಾಣಿಗಳನ್ನು ನಾವು ತಿಳಿದುಕೊಂಡೆವು. ಇನ್ನು ಮುಂದೆ ಮೂರನೇ ಪಾದವನ್ನು ನಾವು ಅಧ್ಯಯನವನ್ನು ಮಾಡೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.